ಜೈ ಶ್ರೀರಾಮ್! ಜೈ ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಜೈ ಶ್ರೀರಾಮ್!
ಅಗ್ರಹಾರ ಬಡಾವಣೆಯಲ್ಲಿ ಇವತ್ತು ಪಟಾಕಿ ಹೊಡೆದು ಸಿಹಿ ಹಂಚ್ತಾ ಇದ್ದೀರಾ, ಏನು ವಿಶೇಷ?
ಈಗ ಭಾರತೀಯ ಜನತಾ ಪಾರ್ಟಿ ಬಿಹಾರಲ್ಲಿ ಅತ್ಯುತ್ತಮವಾಗಿ ಜಯವನ್ನು ಸಾಧಿಸಿದ ನಮ್ಮ ನರೇಂದ್ರ ಮೋದಿಯವರು ಹಾಗೂ ಅಮಿತ್ ಶಾ ಅವರ ಮೆಚ್ಚಿನ ನಾಯಕನಾಗಿ ಇಡೀ ದೇಶದ ಜನ ಅವರ ನಾಯಕತ್ವವನ್ನು ಮೆಚ್ಚಿ ಬಹುಮತವನ್ನು ಕೊಟ್ಟು ಕಾಂಗ್ರೆಸ್ಸನ್ನು ಬುಡ ಸಮೇತ ಕಿತ್ತೆಸೆದಂಥ ನರೇಂದ್ರ ಮೋದಿ ಹಾಗೂ ಅಮಿತ್ ಶಾ ಅವರಿಗೆ ನಮ್ಮ ಜನತೆಯ 7 ಕೋಟಿ ಜನತೆಯ ಸಂಪೂರ್ಣವಾಗಿ ಶುಭ ಕೋರಿ ಅವರನ್ನು ಆಶೀರ್ವಾದ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಹಾಗೂ ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಕೂಡ ಜಯಭೇರಿ ಬಾರಿಸಬೇಕೆಂದು ಕೇಳುತ್ತೇವೆ. ಹಾಗೂ ಕಾಂಗ್ರೆಸ್ನವರು ಮಾಡಿದಂಥ ಈ ಬಡಬಗ್ಗರಿಗೆ ಅರ್ಧ ಸೈಟ್ ಖಾತಾ ಇಲ್ದಂಗೆ ಮಾಡಿ ಬಹಳ ತೊಂದರೆ ಆಗಿದೆ. ಇದನ್ನು ನಾನು ವಿರೋಧ ಮಾಡಿ ಈ ಜನತೆ ಮುಂದೆ ಒಳ್ಳೇದಾಗಬೇಕು. ಮುಂದೆ ಸರ್ಕಾರ ಚೇಂಜ್ ಆದರೆ ಬಡವರಿಗೆಲ್ಲ ಅರ್ಧ ಸೈಟು, ಅಣ್ಣ ತಮ್ಮಂದಿರು ಇರ್ತಾರೆ, ಅರ್ಧ ಭಾಗ ಮಾಡ್ಕೊಳ್ತಾರೆ. ಅವ್ರ ಖಾತಾ ಹೆಂಗೆ ಮಾಡಬೇಕು? ಒಂದು ಹೆಣ್ಮಗಳು ಮದುವೆ ಮಾಡಬೇಕು, ಅವ್ರು ಎಲ್ಲಿ ಹೋಗ್ಬೇಕು? ಸಾಲ ತಗೊಬೇಕು, ಯಾರು ಕೊಡೋದಿಲ್ಲ. ಈ ರೀತಿ ಅನ್ಯಾಯ ಮಾಡ್ತಾ ಇದ್ದಾರೆ. ಇದನ್ನ ಜನ ತೀರ್ಮಾನ ಮಾಡಿ ಈ ಬಿಹಾರದಲ್ಲಿ ಯಾವ ರೀತಿ ಮಾಡಿದ್ರು ಕರ್ನಾಟಕದಲ್ಲಿ ಅದೇ ರೀತಿ ಮಾಡಿ ಭಾಜಪವನ್ನು ಗೆಲ್ಲಿಸಬೇಕು ಅಂತೇಳಿ ಸಾರ್ವಜನಿಕರಲ್ಲಿ ಮನವಿ ಮಾಡುತ್ತಾ ನನ್ನ ಕೃತಜ್ಞತೆ.
ಮುತ್ತನಿಗೆ! ಮುತ್ತನಿಗೆ!
ಅಗ್ರಹಾರ ನರಸಿಂಹಮೂರ್ತಿ, ಅಗ್ರಹಾರ.
ನಿಮ್ಮ ಹೆಸರು? ಧನ್ಯವಾದಗಳು.